ಇನ್ನು ನಟ ಉಮೇಶ್ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಮತ್ತು ಆಘಾತಕಾರಿ ಸುದ್ದಿ ಇರ್ಬೋದು. ಹೌದು, ನಟ ಉಮೇಶ್ ಅವರ ನೆನಪು ಮಾತ್ರಣ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ಉಮೇಶ್ ಅವರ ಬಗ್ಗೆ ಬರ್ತಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂತಂದರೆ ನಟ ಉಮೇಶ್ ಅವರು ಕ್ಯಾನ್ಸರಿಂದ ಬಳಲ್ತಿದ್ದಾರೆ. ಆದರೆ ಅವರು ಇನ್ನಿಲ್ಲ ಅಂತೇಳಿ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ. ಆದರೆ ಇದು ಸತ್ಯಾಸತ್ಯತೆ ಏನಂತ ನೋಡ್ತಾ ಬಂದರೆ, ಈಗ ICUನಲ್ಲಿ ಅವರು ಚಿಕಿತ್ಸೆ ಪಡೆತಿರೋದು ನಿಜ ಮತ್ತು ಕ್ಯಾನ್ಸರ್ನಿಂದ, ಅಂದರೆ ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿದ್ದಾರೆ. ಸುಮಾರು 650ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ನಟ ಉಮೇಶ್ ಅವರನ್ನು ಸಾಕಷ್ಟು ಜನ ನಟ ನಟಿಯರು, ಹಿರಿಯ ನಟ ನಟಿಯರು ಕೂಡ ಭೇಟಿಯನ್ನು ಕೂಡ ಕೊಟ್ಟು ಸಾಂತ್ವನ ಕೂಡ ಹೇಳಿ ಧೈರ್ಯವನ್ನು ಕೂಡ ತುಂಬುತ್ತಿದ್ದಾರೆ. ಯಾವುದೇ ಕಾರಣ ಏನೂ ಆಗೋದಿಲ್ಲ, ಏನೇ ಆಗಲಿ ಎಷ್ಟೇ ಖರ್ಚಾಗಬೇಕಾದ್ರೆ ನಾವೆಲ್ಲ ಸೇರಿ ನಿಮ್ಮ ಜೊತೆ ನಿಂತು ನಾವು ಖರ್ಚು ಮಾಡೋದಾಗಲಿ ನಿಮ್ಮನ್ನು ಉಳಿಸ್ಕೊಳ್ತೀವಿ, ಅದ್ರ ಬಗ್ಗೆ ಯೋಚನೆ ಮಾಡಿ ನೀವು ಖುಷಿಯಾಗಿ ನಗ್ನಾಗ್ತಾ ಇರಿ ಅಂತಲೂ ಕೂಡ ಉಮೇಶ್ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಗಿರಿಜಾ ಲೋಕೇಶ್ ಅವರು ಸ್ವತಃ ಮಾಡಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಇನ್ನಿಲ್ಲ ಅಂತೇಳಿ ಸದ್ಯ ICUಲಿರೋ ಫೋಟೋ ಹಾಕ್ಬಿಟ್ಟು ಆ ಥರ ಸುದ್ದಿ ಹರಿದಾಡಿಸಿದ್ದಾರೆ. ಅದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದ ಮಾತು ಎಂಬ ಮಾಹಿತಿ ಸದ್ಯಕ್ಕೆ ಸಿಕ್ಕಿರುವಂಥದ್ದು. ಸದ್ಯ ಉಮೇಶ್ ಅವರು ಈಗ ICU ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಲಿವರ್ ಕ್ಯಾನ್ಸರಿಂದ ಬಳಲ್ತಿದ್ದಾರೆ. ಇದಕ್ಕೆ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಈಗ ಕೊಡ್ತಿದ್ದಾರೆ. ಆರ್ಥಿಕವಾಗಿ ಸಾಕಷ್ಟು ಜನ ಹಿರಿಯ ನಟ ನಟಿಯರು ಕೂಡ ಅವರಿಗೆ ಸಹಾಯ ಮಾಡಲು ಕೂಡ ಮುಂದಾಗಿದ್ದಾರೆ ಎಂಬುದು ಇಲ್ಲಿ ಸ್ಪಷ್ಟವಾಗಿದೆ. ಏನಿಲ್ಲಿ ನಟ ಉಮೇಶ್ ಅವರು ಆದಷ್ಟು ಬೇಗ ಚೇತರಿಸಿಕೊಂಡು ಬರಲಿ ಅಂತ ನಾವು.